ಹಲೋ ಎಲ್ರಿಗೂ, ಎಲ್ರು ಹೇಗಿದ್ದೀರಾ? ನಾವಂತೂ ತುಂಬಾ ಚೆನ್ನಾಗಿದ್ದೀವಿ. ಈ ದಿನ ನಾವು ಪಾವಗಡ ಬಂದಿದೀವಿ. ಸ್ವಲ್ಪ Parcel ಇತ್ತು, ಬಸ್ಗೆ ಕಳಿಸಿದ್ರು. ಸ್ಯಾರೀಸ್ ತಗೊಂಡೋಗೋಣ ಅಂತ ಹೇಳ್ಬಿಟ್ಟು ಬಂದಿದ್ದಾಯ್ತು. ಫುಲ್ ಮಳೆ, 1 ಅವರ್ ಇಂದ ವೇಟ್ ಮಾಡ್ತಾ ಇದೀವಿ. ಬಸ್ ನಮ್ಗೆ ಒಂದು 6:15ಗೆ ಬರುತ್ತೆ ಅಂತಂದು ಸಿಸ್ಟರ್ ಹೇಳಿದ್ರು. ಅಂದ್ರೆ ಸ್ಯಾರಿ ಇಟ್ಟಿರೋರು. 6:15ಲ್ಲ 7 ಗಂಟೆ ಆಗಿದೆ, ಇನ್ನೂ ಬಂದಿಲ್ಲ. ಹಾಗಾಗಿ ಸ್ವಲ್ಪ ಮಾತಾಡೋಣ ಹಾಗೆ ಅಂತಂದು. ವಾಯ್ಸ್ ಸ್ವಲ್ಪ ಚೇಂಜ್ ಇದೆ, ಅಡ್ಜಸ್ಟ್ ಮಾಡ್ಕೊಂತೀರಾ ಅಂತ ಅನ್ಕೊಂಡಿದೀನಿ. ಲಾಸ್ಯ ನೋಡಿ ಬಜ್ಜಿ ಬೋಂಡ ಎಲ್ಲ ತಿಂದ್ವಿ ಕುತ್ಕೊಂಡು ಕಾಲೇನೆ. ಸೊ ನೋಡಿ ಹೊರಗಡೆ ನೋಡ್ತಾ ಇರ್ಬೋದು, ನೀರ್ ಇಳಿತಾ ಇದೆ ನೋಡಿ. ಸೊ ಇನ್ನು ಮಳೆ ಬರ್ತಾ ಇದೆ. ನಮ್ಮ ಮನೆಯವ್ರ ಬಸ್ ಬಂತು, ಹಾಗಾಗಿ ಇಲ್ಲ ಇನ್ನೂ ಹನಿ ಹನಿ ಉದುರ್ತಾ ಇದೆ. ನಮ್ಮ ಮನೆಯವ್ರ ಬಸ್ ಬಂತು, ಅದಕ್ಕೆ ನೋಡ್ತೀನಿ ಅಂತ ಹೋದ್ರು ಅವರು ಬಸ್ ಸ್ಟಾಪ್ ಹತ್ರ. ನಾವು ಒಳಗಡೆನೆ ಇದೀವಿ. ಮಳೆ ಬರ್ತಾ ಇತ್ತು, ಇಲ್ಲಾಂದ್ರೆ ಹೋಗ್ತಾ ಇದ್ವಿ ಹಿಂದೆ. ಹಾಗೆ ನಿಮ್ ಜೊತೆ ಮಾತಾಡೋಣ ಅಂತ ಕುತ್ಕೊಂಡ್ವಿ. ಹಾಗೆ ನಿನ್ನೆ ವಿಡಿಯೋಗಂತೂ ತುಂಬಾ ಚೆನ್ನಾಗಿ ರೆಸ್ಪಾನ್ಸ್ ಮಾಡಿದೀರಾ, ಹಾಗೆ ಒಳ್ಳೆ ಒಳ್ಳೆ ಕಾಮೆಂಟ್ಸ್ ಮಾಡಿದೀರಾ. ಸೊ ನನಗೆ ತಿಳಿದಿರೋದು ನಾನು ಶೇರ್ ಮಾಡ್ಕೊಂಡಿದೀನಿ. ಇದೇ ರೀತಿ ನಮ್ಗೆ ಸಪೋರ್ಟ್ ಮಾಡ್ತಾ ಇರಿ. ನನ್ನ ಹತ್ರ ಏನ್ ಇನ್ಫಾರ್ಮೇಶನ್ ಇರುತ್ತೋ ಅದು ನಿಮ್ಗೆ ಹೆಲ್ಪ್ ಆಗೋ ತರನೇ ನಾನು ಶೇರ್ ಮಾಡ್ಕೊಂತ ಇರ್ತೀನಿ. ನನಗೆ ತಿಳಿದೇ ಇರೋದ ಕೇಳಿದ್ರೆ ನನ್ಗೂ ಗೊತ್ತಿರಲ್ಲ, ಅದನ್ನ ಇಲ್ಲ ಅಂತಂದೇ ಹೇಳ್ತೀನಿ ಹೊರತು ನನಗೆ ತಿಳಿದಿರೋದು ನನ್ನಿಂದ ಒಂದು ಒಂದು ನಿಮ್ಗೆ ಒಂದು ಉಪಯೋಗ ಇದೆ ಅನ್ನೋದು ನಾನು ತಪ್ಪದೆ ಖಂಡಿತ ಶೇರ್ ಮಾಡ್ಕೊಂತ ಇರ್ತೀನಿ ನಿಮ್ ಜೊತೆ. ಇದೇ ರೀತಿ ಸಬ್ಸ್ಕ್ರೈಬ್ ಮಾಡ್ಕೊಂಡು ಹೊಸಬ್ರೆಲ್ಲ ಸಪೋರ್ಟ್ ಮಾಡ್ತಾರೆ. ಹಾಗೆ ನನ್ನ ಹಳ್ಳಿ ಲೈಫ್ ಸ್ಟೈಲ್ ಬಗ್ಗೆ ಆಗಿರ್ಬೋದು, ನನ್ನ ವಿಡಿಯೋಸ್ ಬಗ್ಗೆ ತುಂಬಾ ಚೆನ್ನಾಗಿ ರೆಸ್ಪಾನ್ಸ್ ಮಾಡ್ತೀರಾ. ಸೊ ಇದೇ ರೀತಿ ಇಲ್ಲಿ ನಿಮ್ಮ ಪ್ರೀತಿ, ನಿಮ್ಮ ಸಪೋರ್ಟ್ ನನ್ನ ಮೇಲೆ. ನೋಡಿ ಲಾಸ್ಯ ಎರಡು ಬೋಂಡ ತಿಂದ್ಲು, ಸ್ವಲ್ಪ ಬಾರ ಮಸಾಲೆ ತಿಂದ್ಲು. ಈಗ ನೋಡ್ತಾ ಅವಳೆ, ಮಾವ ಬಂದಿದ ತಕ್ಷಣ ಇನ್ನ ಸಾಂಗ್ಸ್ ಇಟ್ಕೊಂಡು ಕಾರಲ್ಲಿ ಮಲಗಲ್ಲ. ಮೊಬೈಲ್ ಅವಳ ಕೈಗೆ ಕೊಟ್ಬಿಟ್ರೆ ಅವಳಿಗೆ ಯಾವ ಸಾಂಗ್ ಬೇಕೋ ಅದು ಇಟ್ಕೊಂಡು ನೋಡ್ಕೊಂತ ಇರ್ತಾಳೆ. ಇವತ್ತು ಹೆಂಗಿರೋಳು ಹಂಗೆ ಬಂದ್ಬಿಟ್ಲು. ಅಂದ್ರೆ ನಾವು ರೆಡಿಯಾಗಿ ಬರ್ತಾ ಇದ್ವಿ ಆಗ್ಲೇ ಕಾರಲ್ಲಿ, ಅವಾಗ ಓಡ್ ಬಂದ್ರು ನಾನು ಬರ್ತೀನಿ ಅಂತ. ಇನ್ನೇನ್ ಎಲ್ಲೂ ಹೋಗೋದಿಲ್ವಲ್ಲ ಔಟ್ ಸೈಡ್, ಸುಮ್ನೆ ಕಾರಲ್ಲೇ ಕುತ್ಕೊಳ್ಳೋದು ಅಂತ ಕರ್ಕೊಂಡ್ ಬಂದೆ. ಇಲ್ಲಾಂದ್ರೆ ರೆಡಿ ಮಾಡ್ಬಿಟ್ಟೆ ಕರ್ಕೊಂಡ್ ಬರ್ತಾ ಇದ್ದೆ. ಸೊ ಹಂಗಾಗಿ ನಿಮ್ ಜೊತೆ ಮಾತಾಡೋಣ ಅಂತ ವಿಡಿಯೋ ಸ್ಟಾರ್ಟ್ ಮಾಡಿದ್ದು. ಈ ಡ್ರೆಸ್ಸು ಹಳೆಯದೇ ಹೇಳಿ, ತುಂಬಾ ಹಳೆಯದು, ಡೈಲಿ ವೇರ್ಗೆ ಅಂತ ಹಾಕೊಂಡಿದೀನಿ ಈಗ. ಸೊ ಹಂಗಾಗಿ ಇದನ್ನೇ ಹಾಕೊಂಡ್ ಬಂದಿದೀನಿ. ಈಗ ಮನೆಗೆ ಹೋಗ್ಬಿಟ್ಟು ಈಗ ತಗೊಂಡೋಗಿರೋವಂಥವೆಲ್ಲ ಸ್ಟಾಕ್ ಎಲ್ಲ ಚೆಕ್ ಮಾಡಿ ಬಂದಿದೆಯೋ ಇಲ್ಲ ಅಂತಂದು ಚೆಕ್ ಮಾಡಿಬಿಟ್ಟು ಅವನ್ನೆಲ್ಲ ನಾನು ನೋಡ್ಕೊಂಡು ಬಿಲ್ಲಿಂಗ್ ಹಾಕೊಂಡು, ಸೊ ಅವನ್ನೆಲ್ಲ ಜೋಡಿಸ್ಕೊಂಡು, ಮತ್ತೆ ನಾಳೆ ನಾನು ಯೂಟ್ಯೂಬ್ಗೆ ಮಾಡುವಂಥ ವೀಡಿಯೋಸ್ ಎಲ್ಲ ಎಡಿಟಿಂಗ್ ಮಾಡ್ಕೊಂಡು, ಇನ್ಸ್ಟಾಗ್ರಾಮ್ ಒಂದು, ಮತ್ತೆ ಈಗ ಮಂಜು ಪದ್ಮ ಕಲೆಕ್ಷನ್ ಅದಕ್ಕೊಂದು ವಿಡಿಯೋ ಮಾಡ್ಕೋಬೇಕು. ಈ ರೀತಿ ಮನೆ ಕೆಲಸ ವಿತ್ ವೀಡಿಯೋಸು, ಪ್ರಮೋಷನ್ ಬಂದ್ರೆ ಅದಕ್ಕೂ ಹೋಗ್ತಾ ಇದ್ದೀನಿ. ತುಂಬಾ ಹಾರ್ಡ್ ವರ್ಕ್ ಮಾಡ್ತಾ ಇದೀನಿ ಹೇಳ್ರಿ. ನಿದ್ದೆ ಇಲ್ಲ ನೋಡಿ ಸರಿಯಾಗಿ, ನನಗೆ ಕಣ್ಣು ಕೆಳಗೆಲ್ಲ ಫುಲ್ಲು ಈಗ ಸ್ವಲ್ಪ ಬ್ಲಾಕ್ ಆಗಿದೆ. ನಿದ್ದೆ ಸ್ವಲ್ಪ ಕಡಿಮೆನೆ ಮಾಡ್ತಾ ಇರೋದು ಈ ಸ್ಯಾರಿ ಬಿಸ್ನೆಸ್ ಮಾಡಿದಾಗ. ಇನ್ಮೇಲೆ ಆದಷ್ಟು ಎಷ್ಟೇ ರಿಸ್ಕ್ ಇದ್ರೂ ಒಂದು 11 ಗಂಟೆ 12 ಗಂಟೆಗೆಲ್ಲ ಸ್ಟಾಪ್ ಮಾಡಿಬಿಟ್ಟು ಕೆಲಸಗಳು ಮಲಗ್ಬಿಡೋಣ ಅಂತ ಡಿಸೈಡ್ ಮಾಡಿದೀವಿ. ಡೈಲಿ 1 ಗಂಟೆ 2 ಗಂಟೆ ಆಗುತ್ತೆ ನೈಟ್ ಮಲಗೋದು. ಹಾಗಾಗಿ ನಿದ್ದೆ ಫಸ್ಟ್ ಇಂಪಾರ್ಟೆಂಟ್, ಊಟ ನಿದ್ದೆ. ಊಟನೂ ಅಷ್ಟೇ ಟೈಮ್ ಟು ಟೈಮ್ ಮಾಡೋಕ್ಕೆ ಆಗ್ತಾ ಇಲ್ಲ. ಇನ್ಮೇಲೆ ಟೈಮ್ ಟು ಟೈಮ್ ಮಾಡ್ಕೊಂಡು ಊಟ, ಬೇಗ ಮಲಗ್ಬಿಟ್ಟು ಮಿಕ್ಕಿದ ಟೈಮಲ್ಲಿ ಕೆಲಸ ಸ್ವಲ್ಪ ಫಾಸ್ಟಾಗಿ ಮೂವ್ ಮಾಡೋಣ ಇನ್ಮೇಲೆ ಕೆಲಸಗಳು ಅಂತ ಅಂದ್ಕೊಂಡಿದೀವಿ. ನೋಡಿ ಲಾಸ್ಯ ಬಚ್ಚಿಟ್ಕೊಂಡವಳೆ.
ಪಾಪ Parcel ಹಾಕಿರೋರು ತಗೊಂಡು ರೀಚ್ ಆಯ್ತಾ ನಿಮ್ಗೆ ಅಂತಂದು ಎಷ್ಟು ಸರಿ ಫೋನ್ ಮಾಡ್ತಾವ್ರೆ. ಎಷ್ಟು ಜವಾಬ್ದಾರಿ ಅಂದ್ರೆ ಅವ್ರಿಗೂ Parcel ತಲುಪಿಸಿದ್ರೆ ತಾನೇ ಅವ್ರಿಗೂ ನೆಮ್ಮದಿ. ಅದಕ್ಕೆ ಫೋನ್ ಮಾಡಿದ್ರು, ಸ್ವಲ್ಪ ನಾನು ನನಗೆ ಕಟ್ ಮಾಡಿ ಮಾತಾಡ್ತಾ ಇದ್ದೆ ಅವ್ರ ಜೊತೆ. ಹೋಗಿದ್ದಾರೆ ನಮ್ಮ ಹಸ್ಬೆಂಡ್ ಪಾಪ ಮಳೆಯಲ್ಲೇ ನೆನ್ಕೊಂಡು. ತುಂಬಾ ಕಷ್ಟ ಇದೆ, ಅಷ್ಟು ಸುಲಭ ಅಲ್ಲ. ನಾವ್ ಏನ್ ಮಾಡಿದ್ರು ಅದರಿಂದ ಕಷ್ಟ ತುಂಬಾ ಇರುತ್ತೆ. ಸ್ಯಾರಿ ಬಿಸ್ನೆಸ್ ಅಂದ್ರೆ ಅಷ್ಟು ಈಸಿ ಅಲ್ಲ. ಆರ್ಡರ್ಸ್ ಎಲ್ಲ ತಗೋಬೇಕು, ನೈಟ್ ಎಲ್ಲ ಪ್ಯಾಕಿಂಗ್ ಇರುತ್ತೆ, ಮತ್ತೆ ಬೆಳಿಗ್ಗೆ ಆದ್ರೆ ಕೊರಿಯರ್ ಬಂದು ಇರ್ಬೇಕು, ಪೋಸ್ಟ್ ಆಫೀಸ್ ಹಾಕೋದು ಇರುತ್ತೆ. ಮತ್ತೆ ಈ ತರ ಸ್ಟಾಕ್ ತರಬೇಕಾದ್ರೆ ಈ ರೀತಿ ಮಳೆ ಇರ್ಲಿ ಏನಿರ್ಲಿ Parcel ತಗೋಬೇಕು, ದುಡ್ಡು ಕಟ್ಟಿರ್ತೀವಿ. ಸೊ ಹಂಗಾಗಿ ಯಾವ್ದು ರಿಸ್ಕ್ ಇಲ್ಲದೆ ಯಾವ್ದು ಬರಲ್ಲ, ಕಷ್ಟಪಡದೆ ಯಾವ್ದು ಬರಲ್ಲ. ಆದಷ್ಟು ಸೊ ಕಷ್ಟಪಡಿ, ಪ್ರತಿಫಲ ಸಿಕ್ಕೇ ಸಿಕ್ಕುತ್ತೆ ಕೊನೆಗೆ, ಇದು ಹೇಳಕ್ ಇಷ್ಟಪಡ್ತೀನಿ. ಇಲ್ಲಿಂದ ಮನೆಗೆ ಹೋಗಿ ಈಗ ಸ್ವಲ್ಪ ಅಡುಗೆ ಏನ್ ಮಾಡ್ಬೇಕು ಅಂತ ಯೋಚನೆ ಮಾಡ್ತಾ ಇದ್ದೆ. ಮಾತಾಡಿ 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 ಸ್ವಲ್ಪ ರೆಸ್ಟ್ ಕೊಡ್ಬೇಕು ಬಾಯಿಗೆ, ಏನಂದ್ರೆ ವ್ಲಾಗ್ ಸಿಗಲ್ಲ ನನ್ಗೆ ಅಂತ ಮಾತಾಡ್ತಾ ಇದ್ದೀನಿ. ಹೋಗ್ಬಿಟ್ಟು ಏನಾದ್ರು ಬೆಳಿಗ್ಗೆ ಇದು ಉಪ್ಪಿನಕಾಯಿ ಚಟ್ನಿ ಮಾಡಿದ್ದೆ. ಅಂದ್ರೆ ಹುಣಸೆ ತೊಕ್ಕಿನ ಚಟ್ನಿ ಅಂತೀವಿ ನಾವು, ಈ ಹುಣಸೆಕಾಯಿಂದ ಮಾಡಿರ್ತೀವಲ್ಲ ಅದ್ರದ್ದು ಚಟ್ನಿ ಮಾಡಿದ್ವಿ. ತುಂಬಾ ಚೆನ್ನಾಗಿತ್ತು ಬಾಯಿಗೆ, ಉಪ್ಪು ಖಾರ ಹುಳಿ ಹುಳಿ ತರ. ಅದ್ರ ಜೊತೆ ಈಗ ಮುದ್ದೆ ಮಾಡಿದ್ರೆ ಬಿಸಿ ಬಿಸಿ ಮುದ್ದೆ, ರಾಗಿ ಮುದ್ದೆ ತುಂಬಾ ಚೆನ್ನಾಗಿರುತ್ತೆ. ಮುದ್ದೆ ಮಾಡ್ಕೊಂಡೆ ತಿಂತೀವಿ. ಲಾಸ್ಯನು ಇವತ್ತು ನಮ್ಮ ಮನೆಯಲ್ಲೇ ಊಟ ಅಂತ ಹೇಳಿದಾಳೆ. ಅಲ್ಲೇ ಲಾಸ್ಯ? ಹಾ, ಏನು ಎಲ್ಲಿ ತಿಂದ? ಎಲ್ಲಿ? ಹಾ, ಅದು ಚುರುಮುರಿ ಅಂತೀವಲ್ಲ, ಅದೇ ಬಾರ ಮಸಾಲೆ ನಮ್ ಕಡೆ. ಅದನ್ನು ಬಜ್ಜಿ ತಗೊಂಡಿದ್ವಿ ತಿನ್ನೋಣ ಚಳಿಗೆ ಅಂತ. ಅವಳು ಇನ್ನೂ ಮುಗ್ಸಿಲ್ಲ, ನಾವೇನ್ ತಿಂದ್ವಿ ನೋಡಿ, ಹಿಂದೆ ಕೂತಿದ್ದಾಳೆ. ಓಕೆ, ಅವ್ರು ಬಂದಿದ ತಕ್ಷಣ ಇನ್ನ ಹೊರಡ್ತೀವಿ ನಾವು. ಹೋಗ್ಬಿಟ್ಟು ಮನೇಲಿ ಲಾಗ್ನ ಕಂಟಿನ್ಯೂ ಮಾಡ್ತೀನಿ, ನೋಡ್ತಾ ಇರಿ, ಹಾಗೇನೆ ಸ್ಕಿಪ್ ಮಾಡಿದೆ.
ನಮ್ಮ ಮನೆಯವರು Parcel ತೊಗೊಂಡು ಬಂದರು. ಬರೋಷ್ಟರಲ್ಲಿ ಇನ್ನೇನು ನಾವು ಪಾವಗಡ ಬಿಟ್ಟು ಹೊರಡೋಷ್ಟರಲ್ಲಿ 8 ಗಂಟೆನೇ ಆಗೋಯ್ತು. 8 ಗಂಟೆಗೆ ಈಗ ಹೊರಡ್ತಾ ಇದೀವಿ ನೋಡಿ. ಫುಲ್ಲು ಕತ್ತಲೆ ಆಗಿದೆ, ಅದರಲ್ಲಿ ಮಳೆ ಬರ್ತಾಯಿತ್ತಲ್ಲ, ಸ್ವಲ್ಪ ಮಳೆಯಲ್ಲಿ ಡ್ರೈವಿಂಗು ಸ್ವಲ್ಪ ಅಷ್ಟಾಗಿ ಸೇಫ್ ಅಲ್ಲ. ನನಗೆ ಒಂಥರ ಭಯ ಭಯ ಅನ್ಸೋದಲ್ಲಿ ಮುಂದ್ಗಡೆ ಕುತ್ಕೊಂಡು ರೋಡ್ ನೋಡ್ತಾ ಇದ್ರೇ. ಆ ಗ್ಲಾಸ್ ಬೇರೆ ಫುಲ್ಲು ಹನಿ ಎಲ್ಲ ಬೀಳ್ತಾ ಇರುತ್ತಲ್ಲ, ಅದು ರೋಡ್ ಬೇರೆ ಸರಿ ಇಲ್ಲ. ಆ ಕಡೆ ನಾವು ನಮ್ಮ ಊರಿಗೆ ಹೋಗುವಂಥ ರೋಡು ಫುಲ್ಲು ಒಂಥರ ಡ್ಯಾಮೇಜ್ ಆಗಿಬಿಟ್ಟಿದೆ ರೋಡೆಲ್ಲ. ಅದರಲ್ಲಿ ಬರಬೇಕು, ನಿಧಾನಕ್ಕೆ ಬಂದ್ವಿ ಹೇಳ್ರಿ. ನಮ್ಮ ಮನೆಯವ್ರಿಗೆ ಹೇಳ್ದೆ ನಿಧಾನಕ್ಕೆ ಹೋಗೋಣ ಅಂತಂದು. ಫೈನಲಿ ಬಂದ್ವಿ ನೋಡಿ, ನಮ್ಮ ಮನೆ ಹತ್ರ ಈ ಸಂದಿಗೆ ಹೋಗ್ತಾ ಇದ್ದೀವಿ. ಸೊ ಹಿಂಗೆ ಎಷ್ಟು ಹೊತ್ತಾಯ್ತು ಅಂದರೆ ಸುಮಾರು ಅಂದರೆ ಒಂದು 8:30 9 ಆಗೋಯ್ತು ನಾವು ಬರೋಷ್ಟರಲ್ಲಿ. ಇನ್ನೂ ಅಡುಗೆ ಏನೂ ಮಾಡಿಲ್ಲ, ಆಗಲೇ ಹೇಳಿದ್ನಲ್ಲ. ಹೋಗ್ಬಿಟ್ಟು ಈಗ ಸ್ವಲ್ಪ ನಾವು ತಂದಿರುವಂಥ ಪಾರ್ಸಲ್ಸ್ ಎಲ್ಲನೂ ತಗೊಂಡು ಅದರಲ್ಲಿ ಎಷ್ಟು ಕಳಿಸಿದ್ದಾರೆ ಏನು ಅಂತಂದು ಎಲ್ಲ ನಾವು ಒಂದು ಹತ್ರ ಹಾಕಿ ಬಂದಿರ್ತೀವಲ್ಲ, ಸೊ ಅವನ್ನೆಲ್ಲ ಕೊರಿಯರಲ್ಲಿ ಕಳಿಸ್ತಾರೆ ಮತ್ತೆ. ಅದಕ್ಕೋಸ್ಕರ ಅದನ್ನು ನೋಡ್ಕೊಂಡು ಚೆಕ್ ಮಾಡಿ ನಾನು ಅದೆಲ್ಲ ರೆಡಿ ಮಾಡ್ಕೊಳ್ಳೋ ಅಷ್ಟರಲ್ಲಿ 10, 10:30 ಆಯಿತು. ಮತ್ತು 10:30 ಮೇಲೆ ನನಗೆ ಸ್ವಲ್ಪ ಹೊರಗಡೆ ಹೋಗೋದು ಕೆಲಸ ಇತ್ತು, ಅದನ್ನು ತೋರಿಸ್ತೀನಿ ಎಲ್ಲಿಗೆ ಹೋಗಿದ್ವಿ ಏನು ಅಂತ.
ಹಾಗೆ Parcel ತಂದ್ವಲ್ಲ, ಈಗ ಅದನ್ನೆಲ್ಲ ನೀಟಾಗಿ ತೆಗೆದುಬಿಟ್ಟು ಬಿಚ್ಚಿಬಿಟ್ಟು ನೋಡಬೇಕು ಎಷ್ಟಿದೆ ಪೀಸು ಏನು ಅಂತಂದು ಹೇಳ್ಬಿಟ್ಟು ಎಲ್ಲ ಚೆಕ್ ಮಾಡ್ಕೋಬೇಕಲ್ವ. ಸೊ ನಮ್ಮ ಜವಾಬ್ದಾರಿ ನಮ್ಮದು, ಕರೆಕ್ಟಾಗಿ ಹಾಕಿರ್ತಾರೆ, ಆದ್ರೂ ನಾವು ನೋಡಬೇಕಲ್ಲ ಒಂದು ಸಾರಿ, ನೋಡಿದ್ರೇ ಸಮಾಧಾನ ಆಗೋದು. ಹಾಗಾಗಿ ನಮಗೆ 2 ಅಂತಂದು ಹೇಳ್ಬಿಟ್ಟು ಅಲ್ಲೆಲ್ಲ ಇದು ನಂಬರೆಲ್ಲ ಬರೆದ್ಬಿಟ್ಟು ನಮ್ಮದು ಕೊಟ್ಟಿದ್ದಾರೆ. ಅಲ್ಲಿ ತಂದುಬಿಟ್ಟು ನಮಗೆ ನಾವು ಅದು ಹೋಗ್ಬಿಟ್ಟು ಹೇಳಿದ್ರೆ ಅವ್ರು ಕೊಡ್ತಾರೆ ಪಾರ್ಸಲ್ಲು. ತೊಗೊಂಡು ಬಂದಿದ್ದು. ನಮ್ಮಮ್ಮ ಬಂದಿದ್ದ ತಕ್ಷಣ ನಮ್ಮಮ್ಮನೂ ಬಂದರು ಮನೆ ಹತ್ರ. ಸೊ ಇಲ್ಲೇ ಕೂತ್ಕೊಂಡು ವೆಯ್ಟ್ ಮಾಡ್ತಾ ಇದ್ದಾರೆ ಅವರು. ಸೊ ಯಾವ ರೀತಿ ತರಿಸಿದ್ದಾರೆ ಏನು ಅಂತ. ಆನೆಸ್ಟ್ಲಿ ನಾನು ನಿಜ ಹೇಳ್ತೀನಿ, ಮುಂಚೆ ನಾನು ತಂದಿದ್ನಲ್ಲ ಅಲ್ಲಿ ಆ ಬಟ್ಟೆಗಳಿಗಿಂತಲೂ ಸೊ ಈ ಬಟ್ಟೆ ಅದಕ್ಕಿಂತ 99% ಸೂಪರಾಗಿದೆ. ಒಳ್ಳೆ ಕ್ವಾಲಿಟಿ ತರಿಸಿದ್ದೀನಿ ಈಗ. ಕಡಿಮೆ ಪ್ರೈಸಲ್ಲೇ ತುಂಬ ಚೆನ್ನಾಗಿರುವಂಥ ಕ್ವಾಲಿಟಿ. ಫಸ್ಟು ಕ್ವಾಲಿಟಿ ಕೊಡಬೇಕಲ್ವ. ಅಮೌಂಟ್ ಅನ್ನೋದು ಇವತ್ತೆಲ್ಲ ನಾಳೆ ದುಡ್ದೇ ದುಡಿತೀವಿ, ಆದರೆ ಜನ ನಮ್ಮ ಹತ್ರ ಇರಬೇಕು, ಜನನ ನಾವು ಕೈಯಲ್ಲಿ ಇಟ್ಕೋಬೇಕಂದ್ರೆ ನಾವು ಮಾರ್ಜಿನ್ ಅನ್ನೋದು ಜಾಸ್ತಿ ಇಟ್ಕೋಬಾರ್ದು. ಅದಕ್ಕೋಸ್ಕರ ನಾನು ಇಟ್ಕೊಂಡಿರೋದು ನನಗೆ ಕೊರಿಯರ್ ಚಾರ್ಜ್ ಹೋಗಿ ಮೇಲೆ 100 ರುಪೀಸ್ ಸಿಗೋ ಥರ ಇಟ್ಕೊಂಡಿದ್ದೀನಿ ಅಷ್ಟೇ. ಕ್ವಾಲಿಟಿ ಅಂತೂ ಸೂಪರಾಗಿದೆ. ಈ ಸಾರಿ ಅಂತೂ ಇದು ಸಾಫ್ಟ್ ಮೈಸೂರು ಸಿಲ್ಕು ಮತ್ತು ಇದು ಗೋಲ್ಡ್ ಟಿಶ್ಯೂ ಸ್ಯಾರೀಸು ಮತ್ತು ಮೈಸೂರು ಸಿಲ್ಕು, ಈ ಥರ ಕ್ರೇಪ್ ಮೈಸೂರು ಎಲ್ಲ ಹಾಕ್ಸೀನಿ. ಭಾಳ ಚೆನ್ನಾಗಿದೆ. ನನಗಂತೂ ಒಂದಕ್ಕಿಂತಲೂ ಒಂದು, ಅದು ನಮ್ಮಮ್ಮ ಅಂತೂ ಎಷ್ಟು ಚೆನ್ನಾಗಿರೋ ಸೀರೆಗಳು ತರಿಸಿದ್ಯಾ ಈ ಸಾರಿ ಅಂತಂದು ಹೇಳ್ತಾನೇ ಇದ್ದರು. ಆಲ್ರೆಡಿ ನಾನು ಒಂದು ವೀಡಿಯೋನ ನಿನ್ನೆ ಪೋಸ್ಟ್ ಮಾಡಿದ ತಕ್ಷಣವೇ ಎಲ್ಲ ಸೋಲ್ಡ್ ಔಟ್ ಆಗೋಯ್ತು. ಸೊ ಇವತ್ತು ಎಲ್ಲ ವೀಡಿಯೋ ಹಾಕಿದ್ದೀನಿ. ಅದರಲ್ಲಿ ಆಲ್ರೆಡಿ ಟಿಶ್ಯೂ ಸ್ಯಾರೀಸ್ ಇದೆಯಲ್ಲ, ಸುಮಾರು ಅಂದರೆ ಒಂದು 7-8 ಪೀಸ್ ಬುಕ್ ಆಗೋಗಿದೆ. ಇನ್ನೊಂದು 3-4 ಪೀಸ್ ಇದೆ ಅಷ್ಟೇ. ಒಂದು ವೇಳೆ ನಿಮಗೂ ಬೇಕಂದರೆ ನಾನು ಸ್ಕ್ರೀನ್ ಮೇಲೆ ನಂಬರ್ ಕೊಡ್ತೀನಿ, 6364040182 ನಂಬರ್ಗೆ ನೀವು ಮೆಸೇಜ್ ಮಾಡಿದ್ರೆ ನಾನು ನನ್ನ ಹತ್ರ ಇರುವಂಥ ಕಲೆಕ್ಷನ್ನು, ಗೌರಿ ಗಣೇಶ ಹಬ್ಬಕ್ಕೆ ತರಿಸಿರುವಂಥ ಕಲೆಕ್ಷನ್ನು ನಿಮಗೆ ಸೆಂಡ್ ಮಾಡ್ತೀನಿ ಪಿಕ್ಸು. ನೀವು ಆರಾಮಾಗಿ ತೊಗೋಬೋದು. ಕಡಿಮೆ ಪ್ರೈಸಲ್ಲೇ ಕೊಡ್ತಾಯಿದ್ದೀನಿ, ನಾನು ನಿಜ ಹೇಳ್ತೀನಿ. ಆ ರೀತಿ ಎಲ್ಲ ಸುಳ್ಳೆಲ್ಲ ಹೇಳ್ತಾ ಇಲ್ಲ ನಾನು. ಕಡಿಮೆನೇ ನಾನು ಇಟ್ಕೊಂಡಿರೋದು ಮಾರ್ಜಿನ್ನು. ಬೇರೆಯವ್ರ ಪೇಜಲ್ಲಿ ಕಂಪೇರ್ ಮಾಡಿ ನೋಡಿ, ನಾನು ಕೊಡುವಂಥ ಸ್ಯಾರೀಸು ತುಂಬ ಮಾರ್ಜಿನ್ ಇಟ್ಕೊಂಡಿದ್ದಾರೆ. ನಾನು ಫಸ್ಟು ನನ್ನ ಕ್ವಾಲಿಟಿ ಕೊಟ್ಟು ಜನನ ಫಸ್ಟು ನಾನು ಇಟ್ಕೋಬೇಕು ಕೈಯಲ್ಲಿ, ನನ್ನ ಕ್ವಾಲಿಟಿ ಬಗ್ಗೆ ಗೊತ್ತಾಗಬೇಕು ಅಂತಂದು ಹೇಳ್ಬಿಟ್ಟು ನಾನು ಅದೊಂದು ಇಂಟೆನ್ಷನ್ ಇಟ್ಕೊಂಡು ಈ ರೀತಿ ಮಾಡ್ತಾಯಿದ್ದೀನಿ. ಅದಂತೂ ಬೆಣ್ಣೆ ಥರ ಇದೆ ಸ್ಯಾರಿ, ನೋಡ್ತಾ ಇರ್ಬೋದು, ಕ್ವಾಲಿಟಿ ತುಂಬ ಚೆನ್ನಾಗಿದೆ. ಅದರಲ್ಲಿ 8 ಪೀಸ್ ಏನೋ ಹಾಕ್ಸಿದ್ದೀನಿ. ಎಲ್ಲ ಕಲರ್ ವೈಸ್ ಬಂದಿದೆ, ಒಂದು ಸಿಂಗಲ್ ಸಿಂಗಲ್ ಕಲರೇನೆ, ಯಾವುದು ರಿಪೀಟೆಡ್ ಕಲರ್ ಇಲ್ಲ. ಅದಕ್ಕೋಸ್ಕರ ಬೇಕಾದರೆ ಒಂದು ವೇಳೆ ಬೇಗ ಬೇಗ ಬುಕ್ ಮಾಡ್ಕೊಬಿಡಿ. ಅದಕ್ಕೆ ಇವನ್ನೆಲ್ಲ ಚೆಕ್ ಮಾಡ್ಕೊಂಡು ಈಗ ಒಂದೊಂದಾಗಿ ಜೋಡಿಸ್ತಾ ಇದ್ದೀನಿ. ಈಗ ಒಂದೊಂದು ಡಿಸೈನಲ್ಲಿ ಎಷ್ಟೆಷ್ಟು ಪೀಸ್ ಇದೆ ಅಂತಂದೆಲ್ಲ ಟೋಟ್ಲ್ ಮಾಡ್ಕೊಂಡು ಆ ಕಡೆ ಇಡ್ತಾ ಇದ್ದೆ. ಎದುರುಗಡೆ ಮನೆ ಅಜ್ಜಿ ನಮ್ಮಮ್ಮ ಕುತ್ಕೊಂಡು ಎಷ್ಟು ಚೆನ್ನಾಗಿರೋ ತಂದಿದೆಯಾ ಸ್ಯಾರೀಸ್ ಅಂತಂದೆಲ್ಲ ತುಂಬ ಮೆಚ್ಕೊಂಡ್ರು. ನನಗಂತೂ ತುಂಬ ಇಷ್ಟ ಆಯಿತು. ನನ್ನ ಫ್ರೆಂಡ್ ಅಂತೂ ಮುಂಚೆನೇ ಬುಕ್ ಮಾಡ್ಕೊಬಿಟ್ಲು, ನೋಡಿಬಿಟ್ಟು ತುಂಬ ಚೆನ್ನಾಗಿದ್ದಾವೆ ಅಂತ 2-3 ಪೀಸು ತಗೋಬಿಟ್ಲು. ಭಾಳ ಚೆನ್ನಾಗಿದೆ. ಆ ವೀಡಿಯೋಸ್ ಎಲ್ಲ ನಾನು ಇನ್ಸ್ಟಾಗ್ರಾಮಲ್ಲಿ ಮಂಜು ಪದ್ಮ ಕಲೆಕ್ಷನಲ್ಲಿ ಅಪ್ಲೋಡ್ ಮಾಡ್ತಾ ಇರ್ತೀನಿ ಡೈಲಿ ರೆಗ್ಯುಲರಾಗಿ. ನೀವು ಅಲ್ಲೂ ಫಾಲೋ ಮಾಡ್ಕೊಂಡು ನೀವು ಡೈಲಿ ಅಪ್ಡೇಟ್ ಅನ್ನೋದು ಅಲ್ಲಿ ಸಿಗುತ್ತೆ. ನಿಮ್ಗೆ ಯಾವುದಾದ್ರೂ ಇಷ್ಟ ಆಗುವಂಥ ಸ್ಯಾರಿ ಇದ್ದರೆ ಅಲ್ಲಿ ಪರ್ಚೇಸ್ ಮಾಡ್ಕೋಬೋದು ನೀವು.
ಇಲ್ಲಿ ನೋಡಿ, ಇದು ನಾನು ಅಲ್ಲಿ ಬಂದ್ಬಿಟ್ಟು ಎಲ್ಲಿ ಕೆಲಸ ಇದೆ ಅಂತ ಹೇಳಿದ್ನಲ್ಲ, ಇಲ್ಲೇ ಮದುವೆ ನಮ್ಮೂರು ಹುಡುಗಂದು, ಹೆಣ್ಣು ಬೇರೆ ಊರು ಹುಡುಗಿ. ಹಾಗಾಗಿ ಮದುವೆ ಮೆರವಣಿಗೆ ಇತ್ತು. ಒಂದು ಸರಿ ಮದುವೆ ಹೆಣ್ಣು ಗಂಡನ ನೋಡೋಣ ಅಂತ ಬಂದಿದ್ದಾಯಿತು. ನೋಡಿ ಎಷ್ಟು ಚೆನ್ನಾಗಿ DJ songs ಎಲ್ಲ ಇಟ್ಕೊಂಡು ಫುಲ್ ಎಂಜಾಯ್ ಮಾಡ್ತಾವ್ರೆ ರಿಲೇಷನ್ಸು, ಊರಿನವರು, ಫ್ರೆಂಡ್ಸು ಎಲ್ಲರೂ ಸೇರಿಕೊಂಡು. ರೋಜಾ ಲಾಸ್ಯ ನಮಗಿಂತಲೂ ಮುಂಚೆನೇ ಬಂದಿದ್ದರು. ಅದಕ್ಕೆ ಹೋಗೋಣ ಅಂದರೆ ಅಲ್ಲಿ ಎಲ್ಲೂ ಸಿಗಲಿಲ್ಲ ರೋಜಾ ಲಾಸ್ಯ, ಅದು ಎಲ್ಲಿ ನಿಂತ್ಕೊಂಡಿದ್ರು ಗೊತ್ತಿಲ್ಲ. ಆಗಲಿ ನಾವಿಲ್ಲೇ ಒಂದು ಸ್ವಲ್ಪ ಹೊತ್ತು ವೀಡಿಯೋ ಎಲ್ಲ ಶೂಟ್ ಮಾಡ್ಕೊಂಡು ಇಲ್ಲಿ ಮದುವೆ ಹೆಣ್ಣ ಗಂಡನ್ನ ನೋಡ್ಕೊಂಡು ಅಲ್ಲಿ ನೋಡಿ ಛತ್ರಿ ಹಿಡ್ಕೊಂಡು ನಾನು ಹೋಗ್ತಾ ಇದ್ದೀನಿ ನಮ್ಮ ಅಮ್ಮನಿಂದೆ. ಇದೆಲ್ಲ ಶೂಟ್ ಮಾಡಿರೋದು ನಮ್ಮ ಮನೆಯವರು ಅವರೇ. ನೋಡಿ ಮದುವೆ ಹೆಣ್ಣು ಗಂಡು ತುಂಬ ಚೆನ್ನಾಗಿತ್ತು ಜೋಡಿ, ನನಗಂತೂ ತುಂಬ ಇಷ್ಟ ಆಯಿತು ಇಬ್ಬರನ್ನೂ ನೋಡಿ. ಅದು ಮೆರವಣಿಗೆ ಮಾಡ್ತಾವ್ರೆ ಪಲ್ಲಕ್ಕಿಲಿ ಕೂರಿಸ್ಕೊಂಡು ಬೆಳ್ಳಿ ರಥದ ಮೇಲೆ. ಚೆನ್ನಾಗಿರುತ್ತೆ ಈಗೆಲ್ಲ ಮದುವೆ ಅಂದರೆ ಫುಲ್ ಎಲ್ಲರೂ ಇದೇ ರೀತಿಯೇ ಮಾಡೋದು. ಮುಂಚೆ ಎಲ್ಲ ಸುಮ್ಮನೆ ಮದುವೆ ಹೆಣ್ಣು ಗಂಡು ನಡ್ಕೊಂಡು ಹೋಗೋದು ಆ ರೀತಿ ಇರೋದು. ಈಗೆಲ್ಲ DJ and ಈ ಥರ ಬೆಳ್ಳಿ ರಥ. ಸೊ ಎಷ್ಟೇ ಮಿಡ್ಲ್ ಕ್ಲಾಸ್ ಫ್ಯಾಮಿಲಿ ಆಗಿದ್ದರೂ ಈ ರೀತಿ ಮಾಡ್ತಾರೆ ಮದುವೆ, ತುಂಬ ಚೆನ್ನಾಗಿರುತ್ತೆ ನೋಡೋದಕ್ಕೆ. ಸೊ ಇಲ್ಲಿಂದ ಇನ್ನು ಊರು ಫುಲ್ಲು ಮೆರವಣಿಗೆ ಇರುತ್ತೆ. ನಾವೇನು ಜಾಸ್ತಿ ಹೊತ್ತಿರಲಿಲ್ಲ, ಸ್ವಲ್ಪ ಹೊತ್ತು ಒಂದು 10 ನಿಮಿಷ ಇದ್ಬಿಟ್ಟು ನೆಕ್ಸ್ಟು ನನಗೆ ವೀಡಿಯೋ ಕೆಲಸಗಳಿತ್ತು, ಹೋಗ್ಬಿಟ್ಟು ನೆಕ್ಸ್ಟ್ ನಾನು ಅಡುಗೆ ಮಾಡಿದೆ. ಅಡುಗೆ ಮಾಡಿಟ್ಟು ಬರಲಿಲ್ಲ ನಾನು, ಬಂದು ಇಲ್ಲಿ ನೋಡ್ಕೊಂಡೋಗಿ ಅಡುಗೆ ಮಾಡೋಣ ಅಂತ 11 ಗಂಟೆ ಆಯಿತು. ಅಡುಗೆ ಮಾಡಿ ನಾವು ಊಟ ಮಾಡೋಷ್ಟರಲ್ಲಿ 12 ಗಂಟೆ ಆಯಿತು. 12 ಗಂಟೆಯಿಂದ ಮತ್ತೆ ಆ ಪೀಸಸ್ಗೆಲ್ಲ ನಾವು ಇದು ಮಾಡ್ಕೊಂಡು ಜೋಡಿಸ್ಕೊಂಡು, ಮತ್ತು ಬುಕ್ ಆಗಿದ್ವಲ್ಲ ಡೇ ಫುಲ್ಲು, ಅವನ್ನೆಲ್ಲ ಪ್ಯಾಕ್ ಮಾಡ್ಕೊಂಡು ನಾವು ಮಲಗೋಷ್ಟರಲ್ಲಿ ಮಧ್ಯರಾತ್ರಿ 2 ಗಂಟೆ ಆಗೋಯಿತು. ಮತ್ತೆ 2 ಗಂಟೆ ಮಲಗಿ ಮತ್ತೆ 5:30 6 ಗಂಟೆಗೆಲ್ಲ ಎದ್ಬಿಡ್ತೀನಿ ಡೈಲಿ. ಸೊ ಇಲ್ಲಾಂದರೆ ಅಡುಗೆ ಕೆಲಸಗಳು ಮುಗಿಯಲ್ಲ, ನನ್ನ ಕೆಲಸಗಳು ಮುಗಿಯಲ್ಲ. ಬೆಳಿಗ್ಗೆ ಎದ್ದಾಗಿಂದ ಆರ್ಡ್ರಸ್ ಅನ್ನೋದು ಬರ್ತಾನೆ ಇರುತ್ತೆ. ಅದಕ್ಕೋಸ್ಕರ ಡೈಲಿ ಇದೇ ರೊಟೀನ್ ವರ್ಕ್ ಆಗಿರುತ್ತೆ ನಂದು. ಡೈಲಿ ಇದೇ ಥರನೇ ಮಾಡ್ತಾಯಿರ್ತೀನಿ. ಅಂದರೆ ಮದುವೆ ನೋಡೋಕ್ಕೇನು ಬರಲ್ಲ, ಡೈಲಿ ಮದುವೆ ಯಾರು ಮಾಡ್ಕೊತಾರೆ ಅಲ್ಲ ಹೇಳಿದ್ದು. ನಾನು ಮಲಗೋದು 2 ಗಂಟೆ ಆಗುತ್ತೆ ಡೈಲಿ. ಸೊ ಈ ರೀತಿ ಇವ್ನು ನೋಡ್ರಿ ನನ್ನ ತಮ್ಮ ಆಗಬೇಕು, ಇವನ ಸ್ಟೆಪ್ಪುಗಳಂತೂ ನೋಡಿ ನೋಡಿ ನಕ್ಕು ನಕ್ಕು ಸಾಕಾಯಿತು ನನಗೆ. ನೋಡಿ ಯಾವ ಥರ ಆಡ್ತಾನೆ ಒಬ್ಬ, ಯಾವ ಹೀರೋನೂ ಆಡಲ್ಲ ಆ ಥರ ಸ್ಟೆಪ್ಪುಗಳು ಇವರು. ಭಾಳ ಚೆನ್ನಾಗಿರುತ್ತಲ್ವ ಹಳ್ಳಿ ಜೀವನನೇ ಚಂದ. ನನಗೆ ನಮ್ಮೂರೇ ಇಷ್ಟ, ನಮ್ಮ ಜನನೇ ಇಷ್ಟ. ಎಲ್ರಿಗೂ ಅಷ್ಟೇ ಅವ್ರವ್ರ ಊರು ಅವ್ರವ್ರ ಜನನೇ ಇಷ್ಟ ಆಗುತ್ತೆ ಹೇಳ್ರಿ. ಹಾಗೆಯೇ ಸೇಮ್ ನನಗೂ ಅಷ್ಟೇ, ನಮ್ಮೂರಿನ ಜನ ನಮ್ಮೂರೇ ಇಷ್ಟ ಆಗುತ್ತೆ ತುಂಬ. ಸೊ ಇಲ್ಲಿಂದ ನೆಕ್ಸ್ಟ್ ನಾವು ಮನೆಗೆ ಹೊರಟ್ವಿ. ಈ ರೀತಿ ಇತ್ತು ಇವತ್ತಿನ ವೀಡಿಯೋ. ನಿಮ್ಗೆ ಯಾವ ರೀತಿ ಅನ್ನಿಸ್ತು ಈ ವಿಡಿಯೋ ಅಂತಂದೇಳಿ ಕಾಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಹಾಗೆ ಹೊಸಬ್ರು ಯಾರಾದರೂ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡೋದು ಮಾತ್ರ ಮರಿಬೇಡಿ. ಲೈಕ್ ಮಾಡಿ, ಆದಷ್ಟು ನನಗೂ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ವಾಯ್ಸ್ ಇನ್ನೂ ಸರಿ ಹೋಗಿಲ್ಲ, ಡಿಸ್ಟರ್ಬೆನ್ಸ್ ಇದ್ದರೆ ನಿಜವಾಗ್ಲೂ sorry. Thank you for watching.